ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಬಂದಿರತಕ್ಕಂಥದ್ದು ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿರ್ತಕ್ಕಂಥ ಗೋರ್ಮೆಂಟ್ ಗೆಸ್ಟ್ ಹೌಸು. ಇದು ಸಬರ್ ಬಸ್ ಸ್ಟ್ಯಾಂಡಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ. ಒಂದು ಇನ್ನೂರು ಮೀಟ್ರು ಈ ಕಡೆ ಬಂದರೆ ತಾಲೂಕು ಆಫೀಸ್ ಸೈಡು ನಿಮ್ಗೆ ಸಿಗುತ್ತೆ. ಇದೇ ಒಂದು ಸ್ಥಳದಲ್ಲಿ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹಾಗೂ ರೆಬಲ್ ಸ್ಟಾರ್ ಅಂಬರೀಶ್ ರವರ ದಿಗ್ಗಜರು, ಇಬ್ಬರು ದಿಗ್ಗಜರುಗಳ ಸೇರಿ ಮಾಡಿರ್ತಕ್ಕಂಥ ಮೂವಿ ದಿಗ್ಗಜರು. ನನಗೆ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಇದೇ ಜಾಗದಲ್ಲಿ ವೀಕ್ಷಕರೇ, ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಸರ್ ರವರ ಅರುಣಾಚಲಂ ಮೂವಿ ಹಾಗೂ ಪಡಿಯಪ್ಪ ಮೂವಿ ಕೂಡ ಇದೇ ಒಂದು ಗೆಸ್ಟ್ ಹೌಸಲ್ಲೇ ಶೂಟಿಂಗ್ ಆಗಿರ್ತಕ್ಕಂಥದ್ದು. ಹೊಸ ಸಿನಿಮಾಗಳು ಆಗ್ತಾಯಿದೆ, ಕೆ ಡಿ ಅದೆಲ್ಲ ನಿಮಗೆ ಆ ಮೂವಿ ಬಂದಮೇಲೆ ಗೊತ್ತಾಗುತ್ತೆ. ಇನ್ನೂ ಅನೇಕ ಸಿನಿಮಾಗಳು ಇದೇ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ ಶೂಟಿಂಗ್ ಆಗಿರತಕ್ಕಂಥದ್ದು. ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ ವೀಕ್ಷಕರೇ. ದೊಡ್ಡಣ್ಣ ಅವರು ಓಡ್ ಬಂದು, ದೇವರು ಗೌಡ್ರ ಮನೆಯಿಂದ ಜಂಬೂ ಸವಾರಿನೇ ಬತ್ತೈತೆ ಅಂತ ಹೇಳಿದಾಗ ಆಹಾ ಹಾ ಹಾ ಅಂತ ಹೇಳ್ತಿರ್ತಾರೆ ತಾರಾ ಮೇಡಮ್. ಈ ಹೆಣ್ಮಕ್ಳಿಗೆ ತವರು ಮನೆಯಿಂದ ಯಾರು ಬರ್ತಾರೆ ಅಂದ್ರೆ ಈ ಹೀರೆಕಾಯಿ ಹೋಗ್ತಾರೆ ಅಂತ ಇರ್ತಕ್ಕಂಥದ್ದು ದೊಡ್ಡಣ್ಣ. ಆಗ ಅಲ್ಲಿಂದ ಹೊರಗಡೆಯಿಂದ ಓಡ್ ಬಂದು ಈ ಕಂಬದ ಹತ್ರ ಹಿಡ್ಕೊಂಡು ಅವ್ರ ಮಗಳು ನೋಡ್ತಾ ಇರ್ತಕ್ಕಂಥದ್ದು. ಹಾಗೆ ಎಲ್ಲರೂ ಕೂಡ ಎಂಟ್ರೆನ್ಸ್ ಹತ್ರ ಬರ್ತಾರೆ, ತಾರಾ ಮೇಡಮು, ದೊಡ್ಡಣ್ಣ, ಸೊ ಇವರೆಲ್ಲ ಇಲ್ಲಿ ಬಂದು ಇಲ್ಲಿ ನಿಂತ್ಕೋತಾ ಇರ್ತಾರೆ. ಆಗ ಚಿಕ್ಕ ವಿಷ್ಣುವರ್ಧನ್ ಸರು ಇವರೆಲ್ಲ ಇದೇ ಈ ಕಡೆ ಸೈಡಿಂದ ಬರ್ತಾ ಇರ್ತಕ್ಕಂಥದ್ದು. ಹಣ್ಣು ಹಂಪ್ಲುಗಳು ಎಲ್ಲನೂ ತಗೊಂಡು ಈ ಕಡೆಯಿಂದ ಬರ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ಅದನ್ನು ನಿಮಗೆ ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಹಾಗೆ ಬಂದು ಅಲ್ಲಿಂದ ಬಂದು ಇಲ್ಲಿ ನಿಂತ್ಕೋತಾರೆ ನೋಡಿ. ಇದೇ ಒಂದು ಕಂಬದ ಹತ್ರ ಎಲ್ಲರೂ ಹೋಗ್ತಾ ಇರ್ತಕ್ಕಂಥದ್ದು ಒಳಗಡೆಗೆ. ಮತ್ತೆ ಅವರು ಹೊರಗಡೆ ಕಳಿಸ್ದಾಗ್ಲೂ ಕೋಪ ಮಾಡ್ಕೊಂಡು ಇದೇ ಜಾಗದಲ್ಲಿ ಬರ್ತಾರೆ. ಆ ಮನೆ ಬಿಟ್ಟು ನಾನು ಬಂದಿದ್ದೀನಿ ಅಂತ ಕೀರ್ತಿಯವರು ಇಲ್ಲಿಗೆ ಬಂದಿದ್ದು ಇದೇ ಕೂಡ ಇದೇ ಜಾಗ ನೋಡಿ. ಇಲ್ಲಿ ತಟ್ಟೆ ತಗೊಂಡು ಹೋಗ್ತಾ ಇರೋದು ಅದೆಲ್ಲ ಈ ಒಂದು ಕಂಬದಿಂದ ಹೋಗ್ತಾ ಇರ್ತಕ್ಕಂಥದ್ದು. ಖುಷಿ ಪಡ್ತಾರೆ ಅವಾಗ. ಆ ಗೌಡ್ರು ಬರ್ದೇನೆ ನಮ್ಮ ಚಿಕ್ಕಯ್ಯ ಅವರು ಬಂದಿದ್ದಾರೆ ಅಂತ ಗೊತ್ತಾಗಿ ವಾಪಸ್ ಕಳಿಸ್ಬಿಡ್ತಾರೆ. ನಮ್ಮ ಚಿಕ್ಕಯ್ಯ ಅಂದ್ರೆ ಚಿಕ್ಕ ವಿಷ್ಣುವರ್ಧನ್ ಸರ್ ಇದೇ ಜಾಗದಲ್ಲಿ ನಿಂತಿರ್ತಕ್ಕಂಥದ್ದು. ಅದು ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ ವೀಕ್ಷಕರೇ. ಇಲ್ಲಿ ನಮ್ಮ ಚಿಕ್ಕಯ್ಯ ಅವರು ವಿಷ್ಣುವರ್ಧನ್ ಸರ್ ನಿಂತಿರ್ತಾರೆ. ಆಗ ದೊಡ್ಡ ದೊಡ್ಡಣ್ಣ ಅವರೆಲ್ಲ ಎಲ್ಲ ಹೋಗಿತ್ತು ಬುದ್ಧಿ ಅಂದಾಗ, ದೇವರು ಮನೆಯವ್ರ ಕೆಲಸದವನ್ನ ಮನೆ ಕೆಲಸದವನ್ನಂಗೆ ಸಾಕಿದ್ರೆ ಆಗಿರೋದು, ಮನೆ ಮಗನ್ ಥರ ಸಾಕ್ಬಿಟ್ರಲ್ಲ ಅಲ್ಲೇ ಎಡವಟ್ಟಾಗಿದ್ದು ಅಂತ ದೊಡ್ಡಣ್ಣ ಅವರು ಹೇಳ್ತಾ ಇರ್ತಕ್ಕಂಥದ್ದು.
ಚಿಕ್ಕ ಇವರು ಚಿಕ್ಕ ವಿಷ್ಣುವರ್ಧನ್ ಸರ್ ಇಲ್ಲಿ ನಿಂತಿದ್ದಾರೆ. ಹಿಂದ್ಗಡೆ ನಿಮಗೆ ಕಾಣಿಸ್ತಾ ಇದೆಯಾ ಆ ಒಂದು ಫ್ರೇಮ್ ಇಲ್ಲೇ ನಿಮಗೆ ಮ್ಯಾಚ್ ಆಗೋದು ವೀಕ್ಷಕರೇ, ಇದೇ ಜಾಗದಲ್ಲಿ. ಮತ್ತು ಲಾಸ್ಟ್ ಕ್ಲೈಮ್ಯಾಕ್ಸ್ ಕೂಡ ಇದ್ರ ಮುಂದೆನೇ ಆಗ್ತಕ್ಕಂಥದ್ದು. ನಮ್ಮ ದೊಡ್ಡ ವಿಷ್ಣುವರ್ಧನ್ ಸರ್ ಮತ್ತು ರೆಬಲ್ ಸ್ಟಾರ್ ಅಂಬರೀಶ್ ಸರ್ ಸಾಯುವ ಒಂದು ದೃಶ್ಯ ಇದೇ ಒಂದು ಜಾಗದಲ್ಲೇ ಆಗಿರೋದು ಹೊರಗಡೆ ಈ ಒಂದು ಸಿನಿಮಾದಲ್ಲಿ. ನೋಡಿ ವೀಕ್ಷಕರೇ, ಹಾಗೆ ಇನ್ನೂ ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಈ ಒಂದು ಜಾಗದಲ್ಲಿ ನಮ್ಮ ಮುತ್ತಯ್ಯ ಹಾಗೂ ಚಿಕ್ಕಯ್ಯ ಅವರು ಡಬಲ್ ವಿಷ್ಣುವರ್ಧನ್ ಸರ್ ಕೂಡ ಇಲ್ಲೇ ಬಂದು ನಿಂತ್ಕೋತಾರೆ ಕೊನೆ ಕ್ಲೈಮ್ಯಾಕ್ಸ್ ಫೈಟಲ್ಲಿ. ಆಗ ರೌಡಿಗಳು ನೆಗೆದ್ರಲ್ಲ, ಅದ್ಯಾವ ಜಾಗ ಗೊತ್ತಾ? ಇದೇ ಮೂರು ಕಂಬ ಇದೆಯಲ್ಲ, ಇದೇ ಜಾಗದಲ್ಲಿ ಆ ಒಂದು ದೃಶ್ಯನ ಶೂಟ್ ಮಾಡಿರ್ತಕ್ಕಂಥದ್ದು. ಈ ಕಂಬದ ಹತ್ರ ಔಷಧಿ ಹಾಕಿಸ್ಕೊಳ್ತಾ ಇರ್ತಕ್ಕಂಥದ್ದು ಒಂದು ಶೂಟ್ ಆಗಿದ್ದು. ಹಾಗೆ ಒಂದು ಕೊನೆಯ ಒಂದು ಕ್ಲೈಮ್ಯಾಕ್ಸ್ ಸೀನ್ನ ನಿಮಗೆ ತೋರಿಸ್ತೀನಿ. ಆಗಲೇ ಹೇಳಿದ್ನಲ್ಲ, ಮುತ್ತಯ್ಯ ಅವರು ತೀರೋಗೋ ಒಂದು ದೃಶ್ಯ ಯಾವ ಜಾಗದಲ್ಲಿ ಗೊತ್ತಾ? ಇದೇ ಜಾಗದಲ್ಲಿ ಆಗ್ತಕ್ಕಂಥದ್ದು. ನೋಡಿ, ಅವರು ಮುತ್ತಯ್ಯ ಅವರು ಆ ಹುಡುಗಿನ ಕರ್ಕೊ ಬರ್ತಾ ಇರ್ತಕ್ಕಂಥದ್ದು, ಕೊಟ್ಟು ಮಾತನ್ನ ತಪ್ಪಿಸ್ಕೊಬಾರ್ದು ಅಂತ ಇದೇ ಒಂದು ಜಾಗದಲ್ಲಿ ಆರೋ ಮಾರ್ಕ್ ಹಾಕಿದ್ದೀನಲ್ಲ, ಇಲ್ಲೇ ಆಗಿರ್ತಕ್ಕಂಥದ್ದು. ನಿಮ್ಗೆ ಇನ್ನೂ ಒಂದ್ಸಲ ಫ್ರೇಮ್ನ ಮ್ಯಾಚ್ ಮಾಡ್ತೀನಿ ನೋಡಿ. ಆ ಹಿಂದ್ಗಡೆ ಆ ನಿಮಗೆ ಫ್ರೇಮ್ ನೀಟಾಗಿ ಮ್ಯಾಚ್ ಆಗುತ್ತೆ. ಇದು ಗಿಡಗಳು ಅಂಬದ ಥರ ಎಲ್ಲ ಬೆಳ್ಕೊಬಿಟ್ಟಿದೆ ಇದೇ ಜಾಗದಲ್ಲಿ. ಆ ಮ್ಯೂಸಿಕ್ ಇದೆಯಲ್ಲ, ಟಿನ್ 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 ಟಿನ್, ಅದ್ಭುತವಾದ ಮ್ಯೂಸಿಕ್ಕು, ಆ ಎಮೋಷನಲು ಸಖತ್ತಾಗಿದೆ. ಆ ಮ್ಯೂಸಿಕ್ನ ನೀವು ಒಂದ್ಸಲ ಕೇಳಿ ವೀಕ್ಷಕರೇ. ನೋಡೋದ್ರೆಲ್ಲ ವೀಕ್ಷಕರೇ, ಆ ಮ್ಯೂಸಿಕ್ಕೇ ತುಂಬ ಮೈ ರೋಮಾಂಚನ ಆಗುತ್ತೆ. ಈ ಒಂದು ಕೊನೆಯ ದೃಶ್ಯ ಇದೇ ಜಾಗದಲ್ಲಿ ಶೂಟಿಂಗ್ ಆಗಿರ್ತಕ್ಕಂಥದ್ದು. ಇದು ನಮ್ಮ ಮೈಸೂರಿನ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಇನ್ನೂರು ಮೀಟರ್ ಬಂದರೆ ಗೋರ್ಮೆಂಟ್ ಗೆಸ್ಟ್ ಹೌಸ್ ಅಂತ ಕೇಳಿದ್ರೆ ಅದನ್ನು ಹೇಳ್ತಾರೆ. ಯಾವ ಕಡೆ ಬರಬೇಕು ಅಂತಂದರೆ ನಿಮಗೆ ಸಂದೇಶ್ ಪ್ಯಾಲೇಸ್ ಹೋಟ್ಲಿಗೆ ಹೋಗ್ಬೇಕಾದ್ರೂ ನಿಮಗೆ ಇದು ರೋಡ್ ಕನೆಕ್ಟ್ ಆಗುತ್ತೆ. ಆ ಕಡೆ ಆರ್ಗೇಟಿಂದನೂ ಬರ್ಬೋದು. ಸಬಾರ್ ಬಸ್ ಸ್ಟ್ಯಾಂಡಿಂದ ಎಕ್ಸಾಕ್ಟಾಗಿ ನಿಮ್ಗೆ ಹತ್ರ ಆಗ್ತಕ್ಕಂಥದ್ದು. ಗೋರ್ಮೆಂಟ್ ಗೆಸ್ಟ್ ಹೌಸ್ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಇದು ಪಾರ್ಟ್ ಒನ್ ವಿಡಿಯೋ ವೀಕ್ಷಕರೇ. ನಂಗೆ ದಿಗ್ಗಜರು ಕಂಪ್ಲೀಟ್ ಮೂವಿ ಮಾಡಬೇಕು ಅಂತ ತುಂಬ ಆಸೆ ಇರೋದು, ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಬೇಕು ಅಂತ. ಒಳಭಾಗ ಮತ್ತು ಹೊರಭಾಗ ಏನಿದೆ, ಒಳಭಾಗ ಎಲ್ಲ ನಾ ಅದು ಮೈಸೂರಲ್ಲೇ ಆಗಿರ್ತಕ್ಕಂಥದ್ದು, ಹೊರಭಾಗನೂ ಮೈಸೂರಲ್ಲೇ ಆಗಿರ್ತಕ್ಕಂಥದ್ದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇನ್ನೂ ಅನೇಕ ಹಳೆಯ ವೀಡಿಯೋಗಳನ್ನ ನಾನು ಶೂಟಿಂಗ್ ಸ್ಪಾಟ್ಗಳನ್ನ ನಿಮ್ಗೆ ತೋರಿಸಿದ್ದೀನಿ, ನೋಡಿರ್ತೀರ. ಇದೇ ರೀತಿ Shooting spot ವೀಡಿಯೋಗಳಿಗೆ ನಮ್ಮ ಕಲಾರಂಗ ಟಿವಿನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ take care, bye, thank you all, love you all.